ಇಂದಿನಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭವಾಗಿ ದೇವದುರ್ಗದಲ್ಲಿ ಇಂದಿನಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ಆರಂಭವಾಗಿದೆ. ಮಕ್ಕಳಿಗೆ ಹೂಗುಚ್ಛ ಕೊಡುವ ಮೂಲಕ ಪರೀಕ್ಷೆಗೆ ಗೌರವಾನ್ವಿತ ತಹಶೀಲ್ದಾರರಾದ ಚೆನ್ನಮಲ್ಲಪ್ಪ ಗಂಟಿ ಹಾಗೂ ಗ್ರೇಡ್ ಟು ತಹಶೀಲ್ದಾರರಾದ ವೆಂಕಟೇಶ್ ಅವರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ಬೆಳಗ್ಗೆ ಹತ್ತು ಗಂಟೆ ಹದಿನೈದರಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತರವರೆಗೂ ರಾಜ್ಯದಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೀತಾ ಇದೆ. ಶಿಕ್ಷಣ ಇಲಾಖೆ ಪರೀಕ್ಷೆ ತಯಾರು ಮಾಡಿಕೊಂಡಿದ್ದು, ತಾಲೂಕಿನ ಹದಿನೈದು ಕೇಂದ್ರಗಳಲ್ಲಿ ಪರೀಕ್ಷೆಗಳು ನಡೆಯಲಿವೆ. ಪರೀಕ್ಷೆಗೆ ಎರಡು ಸಾವಿರದ ನೂರ ಇಪ್ಪತ್ತು ಬಾಲಕರು, ಬಾಲಕಿಯರು ಎರಡು ಸಾವಿರದ ಮುನ್ನೂರ ಹದಿನೆಂಟು ಸೇರಿದಂತೆ ಒಟ್ಟು ನಾಲ್ಕು ಸಾವಿರದ ನಾನ್ನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುತ್ತಿದ್ದಾರೆ. ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾಧಿಕಾರಿ, ಸಿಬ್ಬಂದಿ ಹಾಗೂ ಪರೀಕ್ಷಾರ್ಥಿಗಳಿಗೆ ಕಡ್ಡಾಯವಾಗಿ ಮೊಬೈಲ್ ಫೋನ್ ನಿಷೇಧಿಸಲಾಗಿದೆ. ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ ಇನ್ನೂರು ಮೀಟರ್ ಪ್ರದೇಶವನ್ನು ನಿಷೇಧಿತ ಪ್ರದೇಶವಂತ ಘೋಷಣೆ ಮಾಡಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಅಗತ್ಯ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಸಿಸಿಟಿವಿ ಕ್ಯಾಮೆರಾ ಮೂಲಕ ಪರೀಕ್ಷಾ ಅವ್ಯವಹಾರಗಳ ಬಗ್ಗೆ ನಿಗಾ ಇಡಲಾಗ್ತಾ ಇದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಸುಖದೇವ್ ಅವರು ಹೇಳಿದ್ದಾರೆ. ವರದಿ ಕೆ ಅಮೃತ ಪಾಟೀಲ್, ಸುದ್ದಿ ನೈನ್ ಟಿವಿ, ದೇವದುರ್ಗ.
ಅಂದ್ರೆ ನಾವು ಎಕ್ಸಾಮ್ ಅಲ್ಲಿ ಎಲ್ಲರಲ್ಲಿ ಪಾಸ್ ಆಗ್ತೀವಿ.
ಓಕೆ, ವಿದ್ಯಾರ್ಥಿ ಪರೀಕ್ಷೆಯನ್ನು ಎಲ್ಲ ಮುದ್ದು ಮಕ್ಕಳು ಯಶಸ್ವಿಯಾಗಿ ನಿರ್ಭೀತಿಯಿಂದ ಬರೆದು ಉತ್ತಮ ಒಂದು ಆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಒಳ್ಳೆಯದಂತ ಒಳ್ಳೆಯ ಅಗ್ರಸ್ಥಾನದಲ್ಲಿ ಬರಲಂತ ಆಶಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದ.
ನಾವೆಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ನಾವು ಎಕ್ಸಾಮ್ ಚೆನ್ನಾಗಿ ಬರುತ್ತೆ ಅಂತ ಸರ್ಸ್ಗೆಲ್ಲ ಓದ್ಕೊಡ್ತೀವಿ. ನನ್ನ ಹೆಸರು ಅಂಜಲಿ, ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್. ನನ್ನ ಹೆಸರು ಐಶ್ವರ್ಯ ಅಂತ. ನಮ್ಗೆ ಸ್ವಲ್ಪ ಎಕ್ಸಾಮ್ ಬಗ್ಗೆ ಭಯ ಇತ್ತು ಸರ್. ಇಷ್ಟೊತ್ತನ ಹೇಳಿದ್ ನಮ್ಗೆ ಚೆನ್ನಾಗಿ ಅನಿಸ್ತು, ಭಯ ಎಲ್ಲ ಹೋಯ್ತು. ಸರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಕಸ್ಟೋಡಿಯನ್ ರವರು, ಸ್ಥಿರ ಜಾಗೃತ ಅಧಿಕಾರಿಗಳು ಮತ್ತು ಭದ್ರತಾ ಮೇಲ್ವಿಚಾರಕರು ಸುಸೂತ್ರವಾಗಿ ಕೆಲಸವನ್ನು ಮಾಡಬೇಕಂತ ಹೇಳಿ ನಾವು ತಾಲೂಕು ಆಡಳಿತ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ಎಲ್ಲರಲ್ಲಿ ಕೇಳ್ಕೊಳ್ಳುತ್ತಾ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಎಲ್ಲ ವಿದ್ಯಾರ್ಥಿಗಳು ಚಾಕ್ಲೇಟ್
ತಗೋ ಪುಟ್ಟ. ಪುಟ್ಟ. ನೀವು ಬರ್ರಿ, ನೀವು ಹಿಂದಕ್ಕೆ ಹೋಗಮ್ಮ, ನೀವು ಬರ್ರಿ. ಇಲ್ಲೇ ಮತ್ತೆ ಒಳಗೆ ಹೋಗ್ಬಾರ್ದು. ಈ ಕಡೆ ಬರ್ರಿ.
ಸರ್ ಇಲ್ಲಿ ಇಲ್ಲಿ ಸರ್, ಅದು ಸರ್ ಕೊಡ್ತಾರೆ ಸರ್.
ಸರ್ ಬರ್ರಿ. ಹೂ ಕೊಡ್ರಿ, ಹೂ ಕೊಡ್ರಿ. ಕೊಟ್ಟಿನಿ.
ಈ ಈ ಮಗು ಕೊಡಿ.
ಹಾ.
ಅಲ್ಲಿ ಅಲ್ಲಿ ನೋಡ್ಬಿಟ್ಟು ಹಾಕೊಂಡು ನೋಡು.
ಹಾ.
ಓಕೆ, ಎಲ್ಲ ವಿದ್ಯಾರ್ಥಿಗಳು ಕೂಡ
ಫಸ್ಟ್ ಏನೋ ಮಕ್ಕಳಿಗೆ ತಗೊಳ್ರಿ, ಹಿಡ್ಕೊಳ್ರಮ್ಮ. ಅಲ್ಲಿ ಅಲ್ಲಿ ಮುಂದೆ ಬರ್ರಿ, ಮುಂದ್ ಮುಂದೆ ಬರ್ರಿ, ಮುಂದೆ ಬರ್ರಿ. ಒಂದ್ ಐದು ಜನ ಬರ್ರಿ. ಆರ್ಡರ್ ಕೊಡ್ ಬರ್ರಿ ಅಮ್ಮ. ಒಂದೆರಡು
ನೀವು ಒಂದು ಜೇನ್ಸ್ ಬಾ. ಬರ್ರಿ. ಜೇನ್ಸ್ ಬಾ.
ಏನ ಡ್ರೆಸ್ ಅದೇ ಡ್ರೆಸ್ ಇದ್ದವ್ರು ಬಾ. ಯೂನಿಫಾರ್ಮ್ ಇದ್ದಾವ ನಮ್ಮ ಯೂನಿಫಾರ್ಮ್ ಇದ್ದಾವ ಬರ್ರಪ್ಪ. ಉಳಿದಾರ ಬರ್ಬೇಡ್ರಿ.
ಯೂನಿಫಾರ್ಮ್.
ಸಾಂಕೇತಿಕವಾಗಿ
ಬಿಡ್ರಿ ಪುಟ್ಟ.
ಏ- ಏನ್ ಬಿಡೋದ್ರ ಮ್ಯಾಲ ಮ್ಯಾಲ ಕಳ್ಸಿ.
ಬಲೂನ್ ಹಾರಿಸುವುದು, ಬಲೂನ್ ಹಾರಿಸುವುದು ಹಾಗೂ ಚಪ್ಪಾಳೆಯ ಮೂಲಕ ಎಲ್ಲರಿಗೂ ಸವಾಲು ಕೊಡಬೇಕು.
ಹಾ, ಬಿಡ್ರಿ ಬಿಡ್ರಿ.
ತಹಸೀಲ್ದಾರ್ ಸಾಹೇಬರು ಮತ್ತು ಬಿ ಸಾಹೇಬರು ಹೂಗುಚ್ಛ ಮತ್ತು ಚಾಕ್ಲೇಟ್ ವಿತರಣೆ ಮೂಲಕ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಹೂ ಕೊಡಿ ಸರ್, ಮಕ್ಕಳಿಗೆ ಹೂ ಕೊಡಿ.
ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ನಾವು ದೇವದುರ್ಗ ತಾಲೂಕಿನ ಸಾಂಕೇತಿಕವಾಗಿ ಇಲ್ಲಿ ಪ್ರಾರಂಭೋತ್ಸವವನ್ನ ಹಮ್ಮಿಕೊಂಡಿದ್ದು ಎಲ್ಲರಿಗೂ ಕೂಡ.
ತಗೋ ಪುಟ್ಟ. ಎಲ್ಲರಿಗೂ ನಮಸ್ಕಾರ. ಇಂದು ದೇವದುರ್ಗ ತಾಲೂಕಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೊದಲನೇ ದಿನ. ಈ ಮೊದಲನೇ ದಿನದ ಕಾರ್ಯಕ್ರಮದ ಅಂಗವಾಗಿ ಇಂದು ಡಾನ್ ಬಾಸ್ಕೋ ಶಾಲೆಯಲ್ಲಿ ಸಾಂಕೇತಿಕವಾಗಿ ಮಕ್ಕಳಿಗೆ ಹೂ ಮತ್ತು ಸಿಹಿಯನ್ನು ಹಂಚುವುದರ ಮುಖಾಂತರ ಪರೀಕ್ಷೆಗೆ ಪ್ರಾರಂಭವನ್ನು ನೀಡಲು ನಮ್ಮೊಡನೆ ಆಗಮಿಸಿದಂತ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಚನ್ಮಲ್ಲಪ್ಪ ಗಂಟಿ ತಹಸೀಲ್ದಾರ್ ಸಾಹೇಬ್ರೆ ಹಾಗೂ ಗ್ರೇಡ್ ಟು ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಸರ್ ಅವರೇ ಹಾಗೂ ನೌಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಶಾಖೆ ಸರ್ ಹನುಮಂತರಾಯ್ ಶಾಖೆ ಅವರೇ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವೃಂದವೇ, ಈ ಒಂದು ದೇವದುರ್ಗ ತಾಲೂಕಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ನಾಲ್ಕು ಸಾವಿರದ ಎರಡ್ನೂರ ನಾಲ್ಕು ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಹದಿನೈದು ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ.